ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಚರ್ಮದ ಕಾಂತಿಗೆ, ಕೂದಲು ಉದುರುವ ಸಮಸ್ಯೆಗೆ ಹಾಗೂ ಸಕ್ಕರೆ ಕಾಯಿಲೆಗೆ ರಾಮಬಾಣ ಅಂತ ಕರಿಬೋದು. ಆಲ್ ಇನ್ ಒನ್ ಅಂತಲೂ ಕೂಡ ಇದನ್ನು ಕರೆಯಬಹುದು. ಬನ್ನಿ, ಈ ಆಲ್ ಇನ್ ಒನ್ ಜ್ಯೂಸನ್ನ ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ. ಅರ್ಧ ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ನೀಟಾಗಿ ತೊಳೆದಿಟ್ಕೋಬೇಕು. 2 ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಅದನ್ನು ತೊಳೆದಿಟ್ಕೋಬೇಕು. 100 ಗ್ರಾಮಿನಷ್ಟು ಹಸಿ ಶುಂಠಿನ ಮೇಲಿನ ಸಿಪ್ಪೆನ ತೆಗೆದಿಟ್ಕೋಬೇಕು. ಮಿಕ್ಸರ್ ಜಾರ್ಗೆ ಬೆಟ್ಟದ ನೆಲ್ಲಿಕಾಯಿನ ಮೇಲಿನ ಭಾಗನ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಬೀಜನ ಹಾಕ್ಕೊಳೋ ಹಾಗಿಲ್ಲ. ನೋಡಿ, ಈ ಥರ ನಾನು ಕಟ್ ಮಾಡ್ತಿದ್ದೀನಲ್ಲ, ಈ ಥರ ಕಟ್ ಮಾಡಿ ಹಾಕ್ಕೋಬೇಕು. ಸೊ ಎಲ್ಲನೂ ಕಟ್ ಮಾಡಿ ಒಂದು ಕಡೆಗೆ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಹಸಿ ಶುಂಠಿ, 2 ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಅರ್ಧ ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿರಬಾರ್ದು, ನುಣ್ಣಗೆ ರುಬ್ಕೊಂಡಿರಬೇಕು. ಒಂದು ಪಾತ್ರೆಗೆ ಜರಡಿಯ ಸಹಾಯದಿಂದ ಶೋಧಿಸ್ಕೋಬೇಕು. ಈ ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ತುಂಬಾ ಲಾಭಗಳುಂಟು. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಶೋಧಿಸಿದ್ದಾಯಿತು, ಇಷ್ಟು ಜ್ಯೂಸ್ ಬಂದಿದೆ. ಉಳಿದಿರುವಂಥ ಪೇಸ್ಟನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು 1 ಕಪ್ ನೀರು ಹಾಕಿ ರುಬ್ಕೊಂಡು ಶೋಧಿಸ್ಕೋಬೇಕು. ಬೆಟ್ಟದ ನೆಲ್ಲಿಕಾಯಲ್ಲಿ ಹೇರಳವಾಗಿ ವೈಟಮಿನ್ ಸಿ ಇರೋದ್ರಿಂದ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕರಿಬೇವಿನ ಸೊಪ್ಪಿನಲ್ಲಿ ಹೇರಳವಾಗಿ ಕಬ್ಬಿಣ ಅಂಶ ಹೊಂದಿರೋದ್ರಿಂದ ನಮ್ಮ ಹಿಮೋಗ್ಲೋಬಿನ್ ಲೆವೆಲನ್ನು ಹೆಚ್ಚಿಗೆ ಮಾಡ್ಕೋಬೋದು ಹಾಗೂ ಕೂದಲಿನ ಸಮಸ್ಯೆಗೂ ಇದು ರಾಮಬಾಣ. ಹಸಿ ಶುಂಠಿನ ಉಪಯೋಗಿಸಿರೋದ್ರಿಂದ ಗ್ಯಾಸ್ಟ್ರೈಟಿಸಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಆಲ್ ಇನ್ ಒನ್ ಜ್ಯೂಸನ್ನ ದಿನಾನೂ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಇದಕ್ಕೊಂದು ಟ್ರಿಕ್ಸ್ನ ಯೂಸ್ ಮಾಡ್ಬೋದು. ಈಗ ರೆಡಿ ಮಾಡಿರೋ ಜ್ಯೂಸನ್ನ ನಾವು ತಿಂಗಳುಗಳ ಕಾಲನೂ ಉಪಯೋಗಿಸ್ಕೋಬೋದು. ಬನ್ನಿ, ಅದು ಹೇಗೆ ಅಂತ ನೋಡೋಣ. ಇದು ಸಿಲಿಕಾನ್ ಮೋಲ್ಡ್. ಇದನ್ನು ನಾವು ಸುಮಾರು ಒಂದು 80ರಿಂದ 90 ಮೋಲ್ಡ್ ಇದೆ. ಇದನ್ನು ನಾವು ತಿಂಗಳುಗಳ ಕಾಲನೂ ಫ್ರೀಝರ್ನಲ್ಲಿ ಇಟ್ಟು ಉಪಯೋಗಿಸ್ಕೋಬೋದು. ನೋಡಿ, ಈಗ ನಾನು ಹಾಕ್ತಾಯಿದ್ದೀನಿ. ಗೃಹಿಣಿಯರಿಗೆ ಒಂದು ಕಷ್ಟದ ಕೆಲಸ ಏನಪ್ಪ ಅಂದರೆ, ಬೆಳಕಿನ ಜಾವದಲ್ಲಿ ತುಂಬಾ ಕೆಲಸಗಳಿರುತ್ತೆ. ದಿನಾಲೂ ನಾವು ಇದನ್ನು ಮಾಡ್ಕೊಳಕ್ಕೆ ಆಗಲ್ಲ. ಸೊ ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿ ಇದನ್ನೆಲ್ಲ ಮಾಡಿಟ್ಕೊಂಬಿಟ್ರೆ ಸುಮಾರು ಒಂದು ತಿಂಗಳುಗಳ ಕಾಲ ನಾವು ಇದನ್ನು ಉಪಯೋಗಿಸ್ಕೋಬೋದು. ನೋಡಿ, ಎರಡರಲ್ಲೂ ಹಾಕಿ ಸುಮಾರು 8 ಗಂಟೆಗಳ ಕಾಲ ಇಟ್ಟಿದ್ದೆ. ಮರುದಿನ ಬೆಳಗ್ಗೆ ಇದು. ಸೊ ಈ ಥರ ಆಗಿದೆ. ನಾವು ಇದನ್ನು ಸುಲಭವಾಗಿ ತೆಕ್ಕೋಬೋದು. ನೋಡಿ, ಈ ಥರ ಕ್ಯೂಬ್ಸ್ ಥರ ಆಗಿರುತ್ತೆ. ಸೊ ಇದನ್ನು ನಾವು ಉಪಯೋಗಿಸ್ಕೊಂಡು ಯಾವ ಥರ ಜ್ಯೂಸ್ ಮಾಡ್ಬೋದು ಅಂತ ನೋಡೋಣ. ಸುಮಾರು 2 ಕ್ಯೂಬ್ಸ್ನ ತಗೊಂಡಿದ್ದೀನಿ. ನೀರನ್ನು ಹಾಕ್ಕೋಬೇಕು. ಸೊ ಇದಕ್ಕೆ ಒಂದು ಚಿಟಿಕೆಯಷ್ಟು ಸಯಂದ್ರ ಲವಣ ಅಥವಾ Black salt ಅಂತ ಕರೀತಾರೆ.
ಚೆನ್ನಾಗಿ ಮಿಕ್ಸ್ ಮಾಡಿ ಸೇವನೆ ಮಾಡ್ಬೋದು. ಈ ಆಲ್ ಇನ್ ಒನ್ ಜ್ಯೂಸ್ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.